ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅನ್ನೋದು ನಾವು ಸ್ತೋತ್ರವನ್ನು ಹೇಳ್ತಾನೆ ಇರ್ತೀವಲ್ವ. ನೋಡಿ, ಮಾತೃ ದೇವೋ ಭವ. ನೋಡಿ, ತಾಯಿಗೆ ಮೊದಲ ಸ್ಥಾನವನ್ನು ನಾವು ಪೂಜನೀಯ ಸ್ಥಾನವನ್ನು ಕೊಟ್ಟಿದ್ದೀವಿ. ಹಾಗೆ ತಂದೆ ತಾಯಿಗೆ ಇಬ್ರಿಗೂ ಅಲ್ವಾ. ನಾವು ಪೂಜನೀಯ ಸ್ಥಾನವನ್ನು ತಂದೆ ತಾಯಿಯಲ್ಲಿ ನಾವು ಅನೇಕ ರೀತಿಯ ನಡವಳಿಕೆಗಳನ್ನು, ಜ್ಞಾನವನ್ನು, ನಮ್ಮ ಒಂದು ಏಳಿಗೆಯನ್ನು ತಂದೆ ತಾಯಿ ಬಯಸಿರ್ತಾರೆ ಅಲ್ವಾ. ಅಂತಹ ತಂದೆ ತಾಯಿಗಳು ನಮ್ಮನ್ನು ಅಗಲಿ ಹೋದಂಥ ಸಮಯದಲ್ಲಿ ನಾವು ಅವರಿಗೆ ನೆನಪು ಮಾಡಿಕೊಳ್ಳುವಂತಹ ಮತ್ತು ಪೂಜೆಯನ್ನು ಸಲ್ಲಿಸುವಂತಹ ಒಂದು ಸಮಯ ಇದಾಗಿದೆ. ವೀಕ್ಷಕರೇ, ಪಿತೃಪಕ್ಷದ ಸಮಯದಲ್ಲಿ ನೋಡಿ, ನಾವು ಯಾವುದೇ ಟೈಮಲ್ಲಿ ದಸರಾದಲ್ಲಿ ಮಾಡ್ತೀವಿ, ಹಾಗೆ ಯುಗಾದಿಯಲ್ಲಿ ಮಾಡ್ತೀವಿ, ಹಾಗೆ ಒಂದು ದೀಪಾವಳಿ ಟೈಮಲ್ಲಿ ನಾವು ಪಿತೃ ಕಾರ್ಯಗಳನ್ನು ನೆರವೇರಿಸ್ತೀವಿ. ಅದೇ ರೀತಿ ನಾವು ಏನು ಹೇಳೋದಪ್ಪ ಅಂತಂದರೆ, ಅವರು ಸತ್ತಂತಹ ತಿಥಿ ನಕ್ಷತ್ರಗಳಲ್ಲಿ ಕೂಡ ಕೆಲವರು ಕಾರ್ಯವನ್ನು ಮಾಡ್ತಾರೆ. ಆದರೆ ಆ ಟೈಮಲ್ಲಿ ಮಾಡದೆ ನಮಗೆ ಮಾಡೋಕ್ಕಾಗಲಿಲ್ಲ, ಒಂದು ಪಕ್ಷದಲ್ಲಿ ಆ ಒಂದು ಟೈಮಲ್ಲಿ ನಮಗೆ ಮಾಡೋಕ್ಕಾಗಲಿಲ್ಲ ಅನ್ನೋ ಕಾರಣಕ್ಕಾದರೆ ತಪ್ಪದೆ ಈ ಒಂದು ಪಿತೃಪಕ್ಷದಲ್ಲಿ ನೀವು ಈ ಕಾರ್ಯವನ್ನು ನೀವು ಮಾಡ್ಬೋದು. ತಿಲತರ್ಪಣವನ್ನು ನೀಡ್ಬೋದು ಮತ್ತು ಪಿಂಡ ಪ್ರದಾನವನ್ನು ಮಾಡ್ಬೋದು. ಹಾಗೆ ನೋಡಿ, ಈ ಎರಡು ಕಾರ್ಯಗಳನ್ನು ನೀವು ಮಾಡೋದ್ರಿಂದ ಆ ಹಿರಿಯರಿಗೆ, ನಮ್ಮನ್ನು ಅಗಲಿದಂತಹ ಪೂರ್ವಜರಿಗೆ ನಾವು ಸಲ್ಲಿಸುವಂಥ ಒಂದು ಪೂಜೆ ಅಂತಲೇ ಹೇಳ್ಬೋದು, ನಾವು ಗೌರವವಂತಲೇ ಹೇಳ್ಬೋದು. ಹಾಗೆ ವೀಕ್ಷಕರೇ ನೋಡಿ, ಈ 7ನೇ ತಾರೀಕು, ಈ ಸೆಪ್ಟೆಂಬರ್ 7ನೇ ತಾರೀಕಿಂದ 21ನೇ ತಾರೀಕುವರೆಗೂ ಈ ಒಂದು ಪಿತೃಪಕ್ಷ ನಡೆಯುತ್ತೆ. ನೋಡಿ, ಹುಣ್ಣಿಮೆ 7ನೇ ತಾರೀಕು ನಡೀತಲ್ಲ, ಅಲ್ಲಿಂದ 21 ಒಂದು ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆವರೆಗೂ ಈ ಒಂದು ಕಾರ್ಯವನ್ನು ನಡೆಸಬಹುದು. ಅದೇ ರೀತಿ ವಿಶೇಷವಾಗಿ ನಮ್ಮ ಹಿರಿಯರು ನಮ್ಮ ಮನೆಗಳಿಗೆ ಆಗಮನ ಮಾಡಿ ನಮಗೆ ಆಶೀರ್ವಾದ ಮಾಡುವಂತಹ ಒಂದು ಸುದಿನ ಇದಾಗಿದೆ. ಈ ಸಮಯವನ್ನು ನಾವು ನಮ್ಮ ಹಿರಿಯರಿಗೆ ನೀಡುವಂತಹ ಗೌರವ ಇದಾಗಿದೆ ವೀಕ್ಷಕರೇ. ಅದೇ ರೀತಿ ನಾನು ಹೇಳ್ತಿರೋದೇನಂತಂದರೆ, ಈ ಪಿತೃಪಕ್ಷಗಳನ್ನು ನಾವು ಮನೆಯಲ್ಲೇ ಮಾಡ್ತೀವಿ ಅಥವಾ ನದಿಯ ದಡದಲ್ಲಿ ಮಾಡ್ತೀವಿ. ಹಾಗೆ ಸಾಧ್ಯವಾದರೆ ಗಯಾ ಅಂತ ಒಂದು ಗಯಾ ಪ್ರದೇಶದಲ್ಲಿ ಅಂತಹ ಒಂದು ಉತ್ತಮವಾದಂತಹ ಪ್ರಸಿದ್ಧವಾದ ದೇವಸ್ಥಾನಗಳಲ್ಲಿ ಕೂಡ ಈ ಪಿತೃಪಕ್ಷಗಳನ್ನು ಮಾಡ್ತಾರೆ. ಅಲ್ಲಿಗೆ ಹೋಗೋಕ್ಕೆ ನಮ್ಮ ಕೈಲಿ ಆಗಲಿಲ್ಲ ಅನ್ನೋದಾದರೆ ಖಂಡಿತ ವೀಕ್ಷಕರೇ, ನಾವು ನಮ್ಮ ಮನೆಗಳಲ್ಲಿ ಅಥವಾ ಬಯಲು ಯಾವುದಾದ್ರೂ ನದಿ ತೀರದಲ್ಲೂ ಸಹ ಈ ಪಿತೃಪಕ್ಷವನ್ನು ನಾವು ಮಾಡಬಹುದು. ಅನ್ನ ಮತ್ತು ಎಳ್ಳಿನ ಮಿಶ್ರಿತವಾದ ಒಂದು ಪಿಂಡ ಪ್ರದಾನವನ್ನು ನಾವು ಹಿರಿಯರಿಗೆ ನೀಡಬೇಕು. ತಿಲತರ್ಪಣದಿಂದ ನೋಡಿ, ತಿಲ ಅಂದರೆ ಇದು ಎಳ್ಳು, ಎಳ್ಳು ಮಿಶ್ರಿತ ನೀರನ್ನು ನಾವು ಅರ್ಪಣೆ ಮಾಡೋದ್ರಿಂದ ಕೂಡ ನಾವು ಪಿತೃಗಳಿಗೆ ನಮನವನ್ನು ಸಲ್ಲಿಸ್ಬೋದು, ಗೌರವವನ್ನು ಸಲ್ಲಿಸ್ಬೋದು. ಅವರಿಗೆ ಒಂದು ಒಂದು ನಮ್ಮ ಒಂದು ಪ್ರೀತಿಯ ಆದರತೆಯನ್ನು ಅವರಿಗೆ ಸಲ್ಲಿಸ್ಬೋದು. ಅದೇ ರೀತಿ ವೀಕ್ಷಕರೇ, ನಾವು ಈ ರೀತಿ ಮಾಡೋದ್ರಿಂದ ನಮಗೆ ಒಳ್ಳೆಯದೇ ಆಗುತ್ತೆ. ಯಾಕಂದರೆ ನಮ್ಮ ಹಿರಿಯರು ಇಲ್ಲದೆ ನಾವಿಲ್ಲ. ಆ ಕಾರಣಕ್ಕೆ ನಮ್ಮ ಪೂರ್ವಜರನ್ನು ಸ್ಮರಣೆ ಮಾಡುವಂತಹ ಸಮಯ ಇದಾಗಿದೆ. ಹಾಗೆ ನೋಡಿ, ಈ ಎಲ್ಲ ಪಿತೃ ಕಾರ್ಯಗಳಲ್ಲಿ ನಾವು ಮೊದಲನೇದಾಗಿ ನಾವು ಅನ್ನಕ್ಕೆ ಪ್ರಾಶಸ್ತ್ಯ ಹೆಚ್ಚು ಕೊಡ್ತೇವೆ. ನೋಡಿ, ಅನ್ನದಾನವನ್ನು ನಾವು ಈ ಸಮಯದಲ್ಲಿ ಮಾಡಬೇಕಾಗತ್ತೆ. ಅನ್ನದಾನ ಮಾಡೋದ್ರಿಂದ ನಮ್ಮ ಪೂರ್ವಜರಿಗೆ ಒಂದು ಒಳ್ಳೆಯ ಸ್ವರ್ಗ ಪ್ರಾಪ್ತಿ ಆಗುತ್ತಂತಲೇ ಹೇಳ್ಬೋದು. ಹಾಗೆ ನಮಗೆ ಬಂದಂತಹ ಕಷ್ಟ ಕಾರ್ಪಣ್ಯಗಳನ್ನು ಸಹ ದೂರ ಆಗೋದಕ್ಕೋಸ್ಕರ ಈ ಒಂದು ಕಾರ್ಯವನ್ನು ಕೂಡ ನಾವು ಮಾಡಬಹುದು. ವೀಕ್ಷಕರೇ, ಈ ಒಂದು ಪಿತೃ ಕಾರ್ಯವನ್ನು ನೀವು ತಪ್ಪದೆ ಮಾಡಿ. ನಿಮ್ಮ ಕೆಲವೊಂದು ಸಮಸ್ಯೆಗಳು ಇದ್ದರೆ ಅದು ಖಂಡಿತ ಪರಿಹಾರ ಆಗುತ್ತೆ. ಅದೇ ರೀತಿ ನಮಗೆ ಕೆಲವೊಬ್ಬರಿಗೆ ಏನು ಹೇಳಬೋದಪ್ಪ ಅಂತಂದರೆ ಮಕ್ಕಳಾಗಿರಲ್ಲ. ನೋಡಿ, ಒಂದು ಕಾರಣ ಇದಾಗಿರಬಹುದು. ಯಾಕೆಂದರೆ ಪಿತೃ ಕಾರ್ಯಗಳನ್ನು ಪಿತೃಶಾಪದಿಂದ ಕೆಲವೊಂದು ಸಮಸ್ಯೆ ಇದ್ದಲ್ಲಿ ಗಂಡು ಮಗುವಿನ ಸಂತಾನ ಅಥವಾ ಯಾವುದೇ ಮಗುವಿನ ಸಂತಾನ ಕೂಡ ಆ ಮಕ್ಕಳು ಆಗದೇ ಇರೋಂಥ ಫಲ ಕೂಡ ಈ ಒಂದು ಪಿತೃಗಳ ಶಾಪದಿಂದ ಕೂಡ ಮತ್ತು ಉಂಟಾಗುತ್ತೆ ಅಂತಲೇ ನಮ್ಮ ಹಿರಿಯರು ಹೇಳ್ತಾರೆ. ಅದೇ ಕಾರಣಕ್ಕೆ ನಾನು ಹೇಳ್ತಿರೋದು ನಿಮಗೆ, ಎಲ್ಲರ ಹಿತದೃಷ್ಟಿಯಿಂದ ನಮ್ಮ ಹಿರಿಯರಿಗೆ ಒಂದು ಪೂಜನೀಯ ಸ್ಥಾನವನ್ನು ನಾವು ಕೊಡಲೇಬೇಕಾಗತ್ತೆ, ಆ ಗೌರವವನ್ನು ನಾವು ನೀಡಲೇಬೇಕಾಗತ್ತೆ. ಸೊ ವೀಕ್ಷಕರೇ, ನೀವು ಕೂಡ ಈ ಪಿತೃಪಕ್ಷದ ಸಮಯವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಖಂಡಿತವಾಗ್ಲಿಯೂ ನೀವು ನಿಮ್ಮ ಹಿರಿಯರಿಗೆ ಗೌರವವನ್ನು ಸಲ್ಲಿಸಿ ಪೂಜೆ ಮಾಡೋದ್ರಿಂದ ನಿಮಗೆ ಒಳ್ಳೆಯದಾಗತ್ತಂತಲೇ ನಾನು ಹೇಳ್ತೀನಿ. ಪಿತೃಪಕ್ಷದ ದಿನದಲ್ಲಿ ಖಂಡಿತವಾಗ್ಲೂ ಈ ವೃದ್ಧರಿಗಾಗಲಿ, ಅನಾಥ ಮಕ್ಕಳಿಗಾಗಲಿ, ಪ್ರತಿ ಯಾರಿಗೇ ಆದರೂ ನಿಮ್ಮ ಸ್ವಯಂ ಪಾಕ ಮಾಡಿ ನೋಡಿ. ಮನೆಯಲ್ಲಿ ನೀವು ತಯಾರು ಮಾಡಿದಂತಹ ಊಟ ಭಕ್ಷ್ಯವನ್ನು ಖಂಡಿತ ನಾವೊಂದು ಐದಾರು ಅಥವಾ 10 ಜನಕ್ಕಾದರೂ ಖಂಡಿತ ಸಾಧ್ಯವಾದರೆ ಒಂದು 5 ಜನಕ್ಕಾದರೂ ಊಟವನ್ನು ಅವರ ಹೆಸರು ಹೇಳಿ, ಖಂಡಿತ ಹಿರಿಯರ ಹೆಸರು ಹೇಳಿ ಅವರಿಗೆ ಸಮರ್ಪಣೆ ಮಾಡಿ. ಇದರಿಂದ ಹಿರಿಯರು ಸಂತೃಪ್ತಿಕೊಳ್ತಾರೆ, ಒಳ್ಳೆಯ ಆಶೀರ್ವಾದ ಧರ್ಮವನ್ನು ನೀಡ್ತಾರೆ, ಅವರಿಗೆ ಸ್ವರ್ಗ ಪ್ರಾಪ್ತಿ ಆಗುತ್ತೆ. ಹಾಗೆ ನಮ್ಮ ಹಿರಿಯರ ಸಂತೋಷದಿಂದ ನಮಗೂ ಕೂಡ ನಾವು ಒಳ್ಳೆಯದಾಗುತ್ತೆ ಅಂತಲೇ ನಾವು ಹೇಳ್ತೀವಿ. ಹಾಗೆ ವೀಕ್ಷಕರೇ, ಈ ಒಂದು ಪಿತೃಪಕ್ಷವನ್ನು ಖಂಡಿತ ನೀವು ಮಾಡೋದಾದರೆ ಖಂಡಿತ ನಿಮಗೆ ಒಂದು ಒಳ್ಳೆಯ ಫಲಗಳನ್ನು ಸಿಗುತ್ತೆ ಅಂತಲೇ ನಾನು ಈ ಒಂದು ವಿಡಿಯೋವನ್ನು ನಿಮಗೆ ತಲುಪಿಸ್ತಾ ಇರೋದು. ಏನಪ್ಪ ಅಂತಂದರೆ, ಈ ನೋಡಿ, ಈ 7ನೇ ಡೇಟಿಂದ ಅಂದರೆ ಆ ಸಮಯದಿಂದ 21 ಮಹಾಲಯ ಅಮಾವಾಸ್ಯದಿಂದ ದಿವಸ ಮಾತ್ರ ಖಂಡಿತ ಅವತ್ತಿನ ದಿನ ಸ್ವಯಂ ಪಾಕ ಮಾಡ್ಕೊಂಡು ಮನೆಯಲ್ಲಿ ಬೇಕಿದ್ದರೆ ನೀವು ಆ ಒಂದು ಎಡೆಯನ್ನು ಸಮರ್ಪಣೆ ಮಾಡಿ ಹೊರಗಡೆ ನಿಮ್ಮ ಹಿರಿಯರಿಗೆ ಅಂತಲೇ ಹೇಳ್ತೀನಿ. ಆ ದಿನ ನಮ್ಮ ಹಿರಿಯರು ನಮ್ಮ ಮನೆಯಲ್ಲಿ ಬಂದಿರ್ತಾರೆ, ಅವರನ್ನು ಸ್ವಾಗತಿಸಿ ನಾವು ಅವರಿಗೆ ಸತ್ಕಾರವನ್ನು ಮಾಡಲೇಬೇಕಾಗತ್ತೆ. ಸೊ ಅವರು ನಾವು ಈ ಪೂಜೆ ಮಾಡಬೇಕಾದ್ರೆ ಖಂಡಿತ ಮನೆ ಮುಂಬಾಗಿಲಲ್ಲಿ ರಂಗೋಲಿಯನ್ನು ಹಾಕಬೇಡಿ, ಹಾಗೆ ಮನೆಗೆ ತೋರಣಗಳನ್ನು ಕಟ್ಟಬೇಡಿ. ನೋಡಿ, ಪಿತೃಗಳಿಗೆ ಸೂಚನೆ ಮಾಡಿದಂತಹ ಒಂದು ಧೂಪ ಇದೆ. ಆ ಧೂಪವನ್ನು ನೀವು ಗ್ರಾಂತಿ ಅಂಗಡಿಯಲ್ಲಿ ಸಿಗುತ್ತೆ. ಆ ಧೂಪವನ್ನು ತಂದು ಹಾಕಿ ಮತ್ತು ಅವರನ್ನು ಸ್ಮರಿಸಿ ಅವರಿಗೆ ಎಡೆಯನ್ನು ಸಮರ್ಪಣೆ ಮಾಡಿ ಆ ಪಿತೃಗಳನ್ನು ಬಂದು ಈ ಎಡೆಯನ್ನು ಸ್ವೀಕರಣೆ ಮಾಡಿ ನಮ್ಮನ್ನು ಹರಸಿ ಅಂತ ನಾವು ಈ ಮೂಲಕ ಅವರಿಗೆ ಪ್ರಾರ್ಥನೆ ಮಾಡ್ಕೋಬೇಕು. ನಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ನಮ್ಮನ್ನು ಚೆನ್ನಾಗಿ ಇಡ್ರಿ ಅನ್ನೋ ಒಂದು ಆಶೀರ್ವಾದ ಪೂರ್ವಕವಾಗಿ ಪಿತೃಗಳನ್ನು ಕೋರಬೇಕು. ವೀಕ್ಷಕರೇ, ಖಂಡಿತ ಈ ಒಂದು ಸಮಯವನ್ನು ಸದುಪಯೋಗ ಮಾಡ್ಕೊಳ್ತೀರಾ ಅಂತ ನಂಬಿದ್ದೀನಿ. ಧನ್ಯವಾದಗಳು ವೀಕ್ಷಕರೇ.